ವೀಕ್ಷಕರಿಗೆ ನಮಸ್ಕಾರಗಳು ಮಾಸ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ ಸುದ್ದಿಯ ವಿವರ ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಕೆಪಿಎಸ್ಸಿ ಶಾಲೆಯ ಹತ್ತಿರ ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕರು ಹಾಗೂ ಸಮಾಜ ಸೇವಕರಾದ ಹೋಡಿ ವಿಜಿಕುಮಾರ್ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರವನ್ನು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಮಾತನಾಡಿದ ಓಡಿ ವಿಜಯಕುಮಾರ್ ಮಾಲೂರು ತಾಲೂಕಿನ ಜನರ ಆರೋಗ್ಯವನ್ನು ಕಾಪಾಡುವ ಉದ್ದೇಶದಿಂದ ಇಡೀ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜಿಸಲಾಗಿದೆ ಶಿಬಿರದಲ್ಲಿ ಬೆಂಗಳೂರಿನ ಖ್ಯಾತ ಸಪ್ತಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಿಂದ ಉಚಿತ ತಪಾಸಣೆ ಮೂಲಭೂತ ಔಷಧಿ ವಿತರಣೆ ಗಂಭೀರ ರೋಗಗಳಿಗೆ ಅಗತ್ಯವಿದ್ದರೆ ಉಚಿತ ಆಸ್ಪತ್ರೆಯ ಚಿಕಿತ್ಸೆ ವ್ಯವಸ್ಥೆ ಮಾಡಲಾಗುತ್ತದೆ ಈ ಶಿಬಿರಗಳ ಅವಕಾಶಗಳನ್ನು ಮಾಲೂರು ತಾಲೂಕಿನ ಮತ್ತು ಸುತ್ತಮುತ್ತಲಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ ತಮ್ಮ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಉಡಿ ವಿಜಯಕುಮಾರ್ ಅವರ ಧರ್ಮಪತ್ನಿ ಶ್ವೇತಾ ವಿಜಯಕುಮಾರ್ ಸ್ವಾಭಿಮಾನಿ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್ ಬಿ ಆರ್ ವೆಂಕಟೇಶ್ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸುಮಾ ಮಂಜುನಾಥ್ ಪಕ್ಷದ ಪದಾಧಿಕಾರಿಗಳು ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಎಲ್ಲರಿಗೂ ಏರ್ಪಡಿಸಲಾಗಿತ್ತು ವರದಿ ಪರ್ವೀಜ್ ಅಹಮ್ಮದ್ ಕರ್ಕೊಂಡು ಬರಬೇಕಾಗಿತ್ತು ಅಂಥ ಒಂದು ಆರೋಗ್ಯ ಶುಭ್ರಗಳು ಆದರೆ ಈ ಆರೋಗ್ಯ ಶುಭ್ರ ನಮ್ಮ ತಾಲೂಕು ಮಟ್ಟದಲ್ಲಿ ಏನು ಸಪ್ತಗಿರಿ ಆಸ್ಪತ್ರೆದವ್ರ ಮುಖಾಂತರ ಪ್ರತಿಯೊಬ್ಬರಿಗೂ ಉಚಿತವಾಗಿ ಮಾಡಬೇಕು ಮಾಡಾಗಿದ್ದರೆ ಈ ಆರೋಗ್ಯ ಶುಭ್ರವನ್ನು ನಾವು ನೇತೃತ್ವ ವಹಿಸ್ಕೊಳ್ತೀವಿ ಅಂತೇಳಿ ನಮಗೂ ಅವ್ರಿಗಿರೋಂಥ ಅಗ್ರಿಮೆಂಟು ನಮ್ಮ ತಾಲೂಕಲ್ಲಿ ಯಾರೇ ಬಂದರೂ ಕೂಡ ಬಿ ಪಿ ಎಲ್ ಕಾರ್ಡ್ ಇರೋಂಥವ್ರು ಆಯುಷ್ಮಾನ್ ಭಾರತ್ ಕಾರ್ಡ್ ಇರೋವಂಥವ್ರು ಸರ್ಕಾರದ ಯೋಜನೆಗಳಿರೋಂಥವ್ರು ಎಲ್ರಿಗೂ ಕೂಡ ಉಚಿತವಾಗಿ ಈ ಒಂದು ಚಿಕಿತ್ಸೆ ಸಿಗುತ್ತೆ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇರಲ್ಲ ಎ ಪಿ ಎಲ್ ಕಾರ್ಡ್ ಇರುತ್ತೆ ಆಯುಷ್ಮಾನ್ ಭಾರತ್ ಕಾರ್ಡ್ ಇರೋಲ್ಲ ಅಂಥವ್ರಿಗೇನು ಅಂತಂದರೆ ಅವರು ಏನು ಆಸ್ಪತ್ರೆಯಲ್ಲಿ ಇವಾಗ ಐ ಸಿ ಆಗಿರ್ಬೋದು ಆಪ್ರೇಷನ್ ಆಗಿರ್ಬೋದು ಚಿಕಿತ್ಸೆಗೆ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಾಗಿರ್ಬೋದು ಎಲ್ಲ ಉಚಿತವಾಗಿ ಕೊಡ್ತಾರೆ ಆದರೆ ಮೆಡಿಷನ್ಗೆ ಸಣ್ಣ ಪುಟ್ಟ ಅಮೌಂಟು ಅವ್ರು ಕಟ್ಕೊಬೇಕು ಯಾವ್ದ್ರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ದಿರೋರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ದಿರೋವಂಥವ್ರಿಗೆ ಅಂಥವ್ರು ಅದನ್ನು ಆಸ್ಪತ್ರೆಯಲ್ಲಿ ಆಸ್ಪತ್ರೆ ಟಾ ಸಣ್ಣ ಪುಟ್ಟ ಟ್ಯಾಬ್ಲೆಟ್ಸು ಅಂಥದಕ್ಕೆ ಅವರು ವೆಚ್ಚವನ್ನು ಕಟ್ಕೊಬೇಕು ಎರಡನೇದು ಆಸ್ಪತ್ರೆಯಲ್ಲಿ ನಾವೆಲ್ಲ ಇವಾಗ ಏನು ಹೇಳ್ತಾ ಇದೀವಿ ಪ್ರತಿಯೊಂದು ಫ್ರೀ ಆ ಫ್ರೀಯಲ್ಲಿ ಆಸ್ಪತ್ರೆಯಲ್ಲಿ ಕೆಲವು ಯಾವುದಾದ್ರೂ ಸಣ್ಣ ಪುಟ್ಟದ್ದು ಸ್ಕ್ಯಾನಿಂಗ್ ಆಗಿರ್ಬೋದು ಎಂದರು ನಮ್ಮ ಹಿರಿಯರೆಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲ ತಾವೆಲ್ಲ ಇರೋದೇ ಇದಕ್ಕೆ ಕಲೆ ಈ ಕಾರ್ಯಕ್ರಮ ನಾವು ಇವತ್ತು ಮಾಡ್ತಾ ಇರೋದು ಉದ್ದೇಶ ಆಸ್ತಿ ಅವರು ನಮ್ಮ ಕನ್ನಡದ ಆಸ್ತಿ ಅವರ ಒಂದು ಅವ್ರನ್ನ ಒಂದು ಗ್ಯಾಪ್ಸ್ಕೊಂಡು ಅವ್ರನ್ನ ಒಂದು ಅವರ ಒಂದು ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಮಾಸ್ತಿನಲ್ಲ ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇರೋದು ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶನ ತಾವೆಲ್ಲ ಬಳಸ್ಕೊಂಡು ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಯಾರಿಗೂ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅನ್ನೋ ಉದ್ದೇಶ ನಮ್ಮದು ಹಾಗಾಗಿ ತಮ್ಮ ಏನಾದರೂ ಸಲಹೆಗಳಿದ್ದರೆ ದಯವಿಟ್ಟು ತಾವು ಕೊಡೋಂಥ ಹೋಗೋದನ್ನು ನಾವು ಬಂದು ಕಳ್ಸಿ ಕೊಟ್ಟಿದ್ರೆ ಅಲ್ಲಿ ಕಳಿಸ್ಕೊಟ್ಟು ಅವರೆಲ್ಲ ಅಡ್ಮಿಷನ್ ಮಾಡಿ ಎಲ್ಲ ಇದು ಮಾಡಿ ವಾರ್ಡ್ ಬಿಟ್ಟರು ವಾರ್ಡ್ ಬಿಟ್ಟ ಮೇಲೆ ಸುಮಾರು ಹದಿನೈದು ದಿನ ಅದು ಬಾಡಿ ಫಿಟ್ನೆಸ್ ವಿಜಯಾಣವ್ರು ಹೇಳ್ದಂಗೆ ಆಪ್ರೇಷನ್ ಮಾಡ್ಬೇಕಂದ್ರೆ ಬಾಡಿ ಫಿಟ್ನೆಸ್ ಬರಬೇಕು ಬಾಡಿ ಫಿಟ್ನೆಸ್ಸು ನಾನು ಬಂದಿಲ್ಲ ಪೊಟ್ಯಾಷಿಯಮ್ ಜಾಸ್ತಿ ಆಗಿಬಿಟ್ಟು ಮೂರು ದಿನ ಅದೇ ಚೆಕಪ್ಗಳಾಗೈತೆ ಅದರಿಂದ ಹದಿನೈದು ದಿವಸ ಐತೆ ಹದಿನೈದು ದಿವಸ ಹದಿನೈದು ಅಭಿಮಾನ ಮಾಡಿದಂತ ಮಾನ್ಯ ಓಡಿ ಅವರು ಕೂಡ ಮತ್ತು ನಮ್ಮ ಪಕ್ಷದ ಮುಖಂಡರು ದಯವಿಟ್ಟು ಎಲ್ಲರೂ ಅವರು ಚಪ್ಪಾಳೆ ಮೂಲಕ ಅವರನ್ನ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದನೆಗಳು ಸಲ್ಲಿಸಬೇಕು ಚೆನ್ನಾಗಾಯ್ತು ನಮ್ಮ ನಿರೀಕ್ಷೆಗೆ ಮೀರಿ ಕಾರ್ಯಕ್ರಮ ಆಗಿದೆ ಪ್ರಾರಂಭದಲ್ಲಿ ಮಾಸ್ತಿಯಲ್ಲಿ ಹೆಲ್ತ್ ಕ್ಯಾಂಪ್ ಅಂದರೆ ಕೆಲವರು ತಮಾಷೆ ಮಾಡ್ತಾ ಇದ್ರು ಇಲ್ಲಿನ ವಾತಾವರಣ ಡಾಕ್ಟರ್ಗಳು ವ್ಯವಸ್ಥೆ ಎಲ್ಲ ನೋಡಿ ತುಂಬ ಖುಷಿಯಾಯಿತು ಈ ಖುಷಿ ವ್ಯವಸ್ಥೆ ಈ ಕ್ರೆಡಿಟ್ ಕ್ರೆಡಿಟೆಲ್ಲ ಮೂಡಿ ಕುಮಾರ್ಗೂ ಅವರ ಶ್ರೀಮತಿ ವಿಜಯ್ ಕುಮಾರ್ಗೂ ಸೇರಬೇಕಾಗಿತ್ತು ಯಾಕಂದರೆ ಕಾರ್ಯಕ್ರಮ ಈ ಅರ್ಧ ದಿವಸ ಆಗಿರ್ಬೋದು ಅವರು ಹಲವಾರು ಸಲ ಬಂದು ಇಲ್ಲಿ ಕಾರ್ಯಕರ್ತರನ್ನ ಮಾತನಾಡಿಸಿ ಈ ಶಾಲಾ ವಿಭಾಗ ಈ ಕಟ್ಟಡಗಳೆಲ್ಲ ನೋಡಿಕೊಂಡು ಪ್ಲಾನ್ ಮಾಡಿ ಮಾಡಿರೋದು ನನಗಂತೂ ತುಂಬ ಖುಷಿಯಾಯಿತು ಅದರಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿ ಭಾಗವಹಿಸಿದ್ದೆ ಅದಕ್ಕೆ ಸ್ವಲ್ಪ ಬಿ ಪಿ ಶುಗರ್ ಇತ್ತು ತೋರಿಸ್ತದೆ ಏನೂ ಇಲ್ಲ ನಾರ್ಮಲ್ ಇದೆ ಈಗ ಯಾವ ಮಾತ್ರ ತಿಂತ ಇದ್ದೀರೋ ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು ಮನಸ್ಸು ಸಮಾಧಾನ ಆಯಿತು ಮಾಸ್ತರ್ ಆಸ್ತಿ ಅಂದರೆ ಕನ್ನಡದ ಆಸ್ತಿ ನಮ್ಮ ಮಾಸ್ತಿ ಗ್ರಾಮದಲ್ಲಿ ಮಾಸ್ತಿ ಅವರು ವೆಂಕಟೇಶ್ ಅಯ್ಯಂಗರ್ ಅವರು ಹುಟ್ಟಿರೋಂಥ ಗ್ರಾಮದಲ್ಲಿ ಇವತ್ತು ನಾವು ಆರೋಗ್ಯ ಶಿಬಿರವನ್ನು ಈ ಒಂದು ಗ್ರಾಮ ಪಂಚಾಯತ್ನಲ್ಲಿ ಹಮ್ಮಿಕೊಂಡಿದ್ದೀವಿ ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ ಅವರ ಕವಿ ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಏನಿವತ್ತು ಸುಮಾರು ಹಳ್ಳಿಗಳ ಸಹ ಅಕ್ಕಪಕ್ಕದಲ್ಲಿ ಹಳ್ಳಿಗಳಿಂದ ಮಾಸ್ತಿಯಿಂದ ಎಲ್ಲ ಗ್ರಾಮದಿಂದಲೂ ಕೂಡ ಇವತ್ತು ಅತಿ ಹೆಚ್ಚಿಗೆ ಬಂದು ಜನರು ಜನರು ಬಂದು ಒಂದು ಆರೋಗ್ಯದ ಬಗ್ಗೆ ಚಿಕಿತ್ಸೆ ಪಡಿತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ನಮ್ಮ ಆದಷ್ಟು ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ವಾರಂಟ್ರಿಗೆ ಇಲ್ಲಿರುವಂಥ ಟ್ರಸ್ಟ್ಗಳು ಮತ್ತು ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಎಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಲು ಬಯಸ್ತೀನಿ ಧನ್ಯವಾದಗಳು ಚೆನ್ನಾಗಾಯಿತು ನಮ್ಮ ನಿರೀಕ್ಷೆಗೆ ಮೀರಿ ಕಾರ್ಯಕ್ರಮ ಆಗಿದೆ ಪ್ರಾರಂಭದಲ್ಲೇ ಮಾಸ್ಟಿಯಲ್ಲಿ ಹೆಲ್ತ್ ಕ್ಯಾಂಪ್ ಅಂದರೆ ಕೆಲವರು ತಮಾಷೆ ಮಾಡ್ತಾಯಿದ್ರು ಇಲ್ಲಿನ ವಾತಾವರಣ ಡಾಕ್ಟರ್ಗಳು ವ್ಯವಸ್ಥೆ ಎಲ್ಲ ನೋಡಿ ತುಂಬ ಖುಷಿಯಾಯಿತು ಈ ಖುಷಿ ವ್ಯವಸ್ಥೆ ಈ ಕ್ರೆಡಿಟ್ ಮೂಡಿ ವಿಜಯ್ ಕುಮಾರ್ಗೂ ಅವರ ಶ್ರೀಮತಿ ವಿಜಯ್ ಕುಮಾರ್ಗೂ ಸೇರಬೇಕಾಗಿತ್ತು ಯಾಕಂದ್ರೆ ಕಾರ್ಯಕ್ರಮ ಈ ಅರ್ಧ ದಿವಸ ಆಗಿರ್ಬೋದು ಅವರು ಹಲವಾರು ಸಲ ಬಂದು ಇಲ್ಲಿ ಕಾರ್ಯಕರ್ತರನ್ನ ಮಾತನಾಡಿಸಿ ಈ ಶಾಲಾ ವಿಭಾಗ ಈ ಕಟ್ಟಡಗಳೆಲ್ಲ ನೋಡಿಕೊಂಡು ಪ್ಲಾನ್ ಮಾಡಿ ಮಾಡಿರೋದು ನನಗಂತೂ ತುಂಬ ಖುಷಿ ಆಯಿತು ಅದರಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿ ಭಾಗವಹಿಸಿದ್ದೆ ನನಗೆ ಸ್ವಲ್ಪ ಬಿ ಪಿ ಶುಗರ್ ಇತ್ತು ತೋರಿಸಿದೆ ಏನು ಅಲ್ಲಿದೆ ಈಗ ಯಾವ ತಿಂತಾ ಇದ್ದೀರೋ ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು ಮನಸ್ಸು ಸಮಾಧಾನ ಆಯಿತು ಮಾಸ್ತಿ ಅಂದರೆ ಕನ್ನಡದ ಆಸ್ತಿ ನಮ್ಮ ಮಾಸ್ತಿ ಗ್ರಾಮದಲ್ಲಿ ಮಾಸ್ತಿ ಅಂಗರ್ ಅವರು ವೆಂಕಟೇಶ್ ಅಂಗರ್ ಅವರು ಹುಟ್ಟಿರೋಂಥ ಗ್ರಾಮದಲ್ಲಿ ಇವತ್ತು ನಾವು ಆರೋಗ್ಯ ಶುಭ್ರವನ್ನು ನಲ್ಲಿ ಒಂದು ಗ್ರಾಮ ಪಂಚಾಯತ್ ಹಮ್ಮಿಕೊಂಡಿದ್ದೀವಿ ಮಾಸ್ತಿ ವೆಂಕಟೇಶ್ ಅಯ್ಯಂಗರವರ ಕವಿ ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಏನಿವತ್ತು ಸುಮಾರು ಹಳ್ಳಿಗಳ ಅಕ್ಕಪಕ್ಕದಲ್ಲಿ ಹಳ್ಳಿಗಳಿಂದ ಮಾಸ್ತಿಯಿಂದ ಎಲ್ಲ ಗ್ರಾಮದಿಂದಲೂ ಕೂಡ ಇವತ್ತು ಅತಿ ಹೆಚ್ಚಿಗೆ ಬಂದು ಜನರು ಜನರು ಬಂದು ಒಂದು ಆರೋಗ್ಯದ ಬಗ್ಗೆ ಚಿಕಿತ್ಸೆ ಪಡಿತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರುಗಳು ಆದಷ್ಟು ಹೆಚ್ಚಿಗೆ ಈ ಕಾರ್ಯಕ್ರಮದಲ್ಲಿ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ವಾರಂಟ್ರಿಗೆ ಇಲ್ಲಿರುವಂಥ ಡ್ರಸ್ಗಳು ಮತ್ತು ವ್ಯವಸ್ಥೆ ಎಲ್ಲ ಮಾಡ್ತಾರೆ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸಲು ಬಯಸ್ತೀನಿ ಧನ್ಯವಾದಗಳು